ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ನಾನು ನಿಮ್ಮ ಹತ್ರ ಏನು ಹಂಚ್ಕೋಬೇಕು ಅಂತ ಇದ್ದೀನಿ ಅಂದರೆ ಆರೋಗ್ಯ. ಯಾಕಂದರೆ ಆರೋಗ್ಯ ಬಿಟ್ಟು ನಾವು ಬೇರೆ ಕಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಇಲ್ಲ ಆರೋಗ್ಯ ಅಥವಾ ಆಧ್ಯಾತ್ಮ ಅಥವಾ ಅದಕ್ಕೆ ಎರಡೂ ಇರುವಂತಹ ಅವಿನಾಭಾವ ಸಂಬಂಧಗಳನ್ನು ನಾವು ವಿಶ್ಲೇಷಣೆ ಮಾಡಬಹುದು, ಹೌದಲ್ವಾ? ಹಾಗಾಗಿ ಆರೋಗ್ಯ ಇವಾಗ ನಿಮಗೆಲ್ಲರಿಗೂ ಏನಾಗಿದೆ, ಯಾವುದೇ ಫೀಲ್ಡಲ್ಲಿ ಏನೇ ಕೂಡ ಬದಲಾವಣೆಗಳಾಗ್ಬೋದು, ಆದರೆ ಮನುಷ್ಯನಿಗೆ ಬಹಳ ಪ್ರಮುಖವಾದ ಕಾಳಜಿ ಇರೋದು ಅವನ ಆರೋಗ್ಯದ ಬಗ್ಗೆ. ಕಾರಣ, ಪ್ರತಿಯೊಂದು ಹುಟ್ಟಿಗೆ ಸಾವೊಂದು ಖಚಿತ, ಎಲ್ಲರಿಗೂ ಗೊತ್ತಿದೆ. ಅಂದಮೇಲೆ ಆ ಹುಟ್ಟು ಸಾವುಗಳ ಮಧ್ಯದಲ್ಲಿ ಒಂದು ಬ್ಯಾಲೆನ್ಸಿಂಗ್, ಸಮತೋಲನವನ್ನು ಕಾಪಾಡಿಕೊಳ್ಳದೆ ಹೋದಾಗ ಮನುಷ್ಯ ಜೀವಿ ಏನು ಮಾಡ್ತಾನೆ, ನನಗೆ ಅನಾರೋಗ್ಯ ಆಗಿದೆ, ಡಿಸೀಸ್ ಬಂದಿದೆ, ಕಾಯಿಲೆ ಬಂದಿದೆ ಅಂತ ಹೇಳ್ತಾ ಹೋಗ್ತಾನೆ. ಹಾಗೆ ಇದು ಒಂದು ನಿರಂತರ ಪ್ರಕ್ರಿಯೆ. ಹುಟ್ಟಿನಿಂದ ಸಾವಿನವರೆಗೆ ಯಾವ ಮನುಷ್ಯ ಸಮತೋಲನದಿಂದ ತನ್ನ ಜೀವನವನ್ನು ನಡೆಸ್ತಾನೆ, ಆಹಾರ ಇರ್ಬೋದು, ಅವನ ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲವೂ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರ್ತಾನೆ ಬಂಧುಗಳೇ. ಆದರೆ ಆ ವಿಧಿ ಅನ್ನೋ ಒಂದು ದೊಂಬರಾಟ ಇದೆಯಲ್ಲ, ವಿಶ್ವದ ಒಂದು ಆಟ, ಅದರಲ್ಲಿ ಯಾರೂ ಕೂಡ ಸಮತೋಲನದಲ್ಲಿರೋದಕ್ಕೆ ಬಹಳ ಕಷ್ಟ. ಎಲ್ಲ ಚೆನ್ನಾಗಿದ್ದರೂ ಕೂಡ ಏನೋ ಬೇಜಾರಾಗ್ಬಿಟ್ಟು ಒಂದು ದಿವಸ ಒಂದು ಅಡ್ಡದಾರಿ ಹಿಡಿತಾರೆ. ಎಲ್ಲ ಚೆನ್ನಾಗಿದ್ದರೂ ಕೂಡ ಮನಸ್ಸು ಎಲ್ಲೋ ವಿಕಾರಗೊಳ್ಳುತ್ತೆ. ಹೀಗಾಗಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಿಧಿ ನಿಯಮದ ಪ್ರಕಾರ ನಮ್ಮ ಮನಸ್ಸಿನಲ್ಲಿ ಏರುಪೇರುಗಳಾಗ್ತಾ ಹೋಗ್ತಿರುತ್ತೆ. ಹಾಗನ್ಬಿಟ್ಟು ನಾವು ನಿರಾಶೆಗೊಳ್ಳಬೇಕಾಗಿಲ್ಲ. ಆವಾಗ ಆವಾಗ ಕಾಲಕ್ರಮೇಣಕ್ಕೆ ತಕ್ಕಂತೆ, ಕಾಲಮಾನಗಳಿಗೆ ತಕ್ಕಂತೆ ಕೆಲವೊಂದು ಅಭ್ಯಾಸಗಳನ್ನು, ಕೆಲವೊಂದು ಔಷಧಿಗಳನ್ನು ತಗೊಂಡು ನಮ್ಮ ಆರೋಗ್ಯವನ್ನು ಪ್ಯಾಚಪ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಒಂದು ವ್ಯಕ್ತಿ ಒಂದು ಹುಟ್ಟಿದಾಗಿಂದ ಸಾವಿನವರೆಗೂ ಏನೂ ಕಾಯಿಲೆನೇ ಇಲ್ಲ, ಏನೂ ತೊಂದರೆನೇ ಇಲ್ಲ ಅಂತಂದರೂ ಕೂಡ ಮಾನಸಿಕವಾಗಿ ಆದರೂ ಕೂಡ ಅವನು ತೊಂದರೆ ಪಡ್ತಾ ಇರ್ತಾನೆ. ಓ, ನಾ ಎಲ್ಲರ ಥರ ಇಲ್ಲ, ನಾನೇ ಬೇರೆ ಥರ ಇದ್ದೀನಿ, ಈ ಭಾವನೆನಾರು ಅವನ ಮನಸ್ಸಿಗೆ ಬರುತ್ತೆ. ಅದಕ್ಕೆ ಅವನು ಡೈನಾಮಿಕ್ ಇನ್ ನೇಚರ್, ಪ್ರತಿಯೊಂದು ಕೂಡ ಚಾಂಚಲ್ಯತೆಗಳಿಂದ ಕೂಡಿರುತ್ತೆ ಅವನ ಮನಸ್ಸು, ದೇಹ ಮತ್ತು ಆರೋಗ್ಯ. ಹಾಗಾಗಿ ಆರೋಗ್ಯದಲ್ಲಿ ಏರುಪೇರಾದರೆ ಖಂಡಿತ ನಾವು ಭಯ ಪಡೆಯುವ ಅಗತ್ಯನೇ ಇಲ್ಲ. ನೋಡಿ, ಹಿಂದೆ ನಮಗೆ ಏನಾದ್ರು ತೊಂದರೆಗಳಾದಾಗ ಏನು ಮಾಡ್ತಾಯಿದ್ವು ಅಂತಂದರೆ, ನಮ್ಮ ಕಾಲಕ್ಕೆ ಈಗ ಒಂದು ಕಾಲಮಾನಕ್ಕೆ ಲೆಕ್ಕ ಹಾಕಿದಾಗ ಒಂದು 50 ವರ್ಷಗಳ ಹಿಂದೆ ಔಷಧಿಗಳನ್ನು ತಗೊಳ್ತಾಯಿದ್ರು. ಒಂದು ಪಿಂಕ್ ಮಿಕ್ಸ್ಚರ್ ಅಥವಾ ಒಂದು ಟ್ಯಾಬ್ಲೆಟ್ ಕೊಟ್ಬಿಟ್ಟು ಕಣ್ಣು ನೋಡಿ ಅಥವಾ ನಾಡಿ ನೋಡಿಬಿಟ್ಟು ಇವನಿಗೆ ಈ ಥರ ಅಸಮತೋಲನವಾಗ್ತಾ ಇದೆ ಅಂತ ಒಂದು ಔಷಧಿ ಕೊಟ್ಟಾಗ ಸ್ವಲ್ಪ 3 ದಿವಸ ಔಷಧಿ ತೊಗೊಂಡ್ಬಿಟ್ರೆ ನಮಗೆ ಗುಣ ಕಾಣಿಸ್ತಾ ಇತ್ತು. ಹಾಗೆ ಬರ್ತಾ ಬರ್ತಾ ಕೆಲವೊಂದು ಪವಾಡಗಳನ್ನು ಮನುಷ್ಯ ಮಾಡಲಿಕ್ಕೆ ಶುರು ಮಾಡ್ದ.
ದೃಷ್ಟಿ ತೆಗೆಯೋದು, ಅಥವಾ ಕಾಲಿಗೆ ಏನಾರು ಹೆಬ್ಬೆರಳಿಗೆ ಒಂದು ದಾರ ಕಟ್ಟೋದು, ಹೀಗೆ ಸಾವಿರಾರು ಮೆಥಡ್ಗಳಿದೆ. ಈ ಥರ ಪವಾಡಗಳನ್ನು ಮಾಡಿದಾಗ ಅಬ್ಬಾ ಈಗ ಸಮಾಧಾನ ಆಯಿತು ಅಂತ ಒಂದು ಮೂಢನಂಬಿಕೆ. ಮೂಢನಂಬಿಕೆ ಅಂದರೆ ನನ್ನ ಪ್ರಕಾರ ಯಾವುದು ವೈಜ್ಞಾನಿಕ ಒಂದು ವಿಶ್ಲೇಷಣೆಗೆ ಒಳಪಟ್ಟಿಲ್ಲವೋ ಅಲ್ಲಿವರೆಗೆ ಅದು ಮೂಢನಂಬಿಕೆ. ಅದು ಪಟ್ಟಾದ ನಂತರ ಅದು ವೈಜ್ಞಾನಿಕ ಆಗುತ್ತೆ. ಮನುಷ್ಯ ಆದ ಲೆವೆಲು ಕೂಡ ದಾಟ್ದ. ಮನುಷ್ಯನ ಪ್ರಗತಿ ಆದಾಗ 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 ಏನು ಮಾಡ್ದ, ಕೊನೆಗೆ ಟ್ಯಾಬ್ಲೆಟ್ಗಳನ್ನು ಕಂಡಿಡ್ದ, ಔಷಧೀಯ ಕೆಮಿಕಲ್ಗಳನ್ನು ಉಪಯೋಗಿಸಿ. ಈ ಮೊದಲೇನಾಯ್ತು ಪವಾಡಗಳು ಅವೆಲ್ಲ ಏನಾಗ್ತಾಯಿತ್ತು ಅಂದರೆ ನಮ್ಮ ಪ್ರಾಕೃತಿಕ ಸಿರಿ ಸಂಪತ್ತುಗಳನ್ನು ಉಪಯೋಗಿಸಿ ನಾವು ಮಾಡ್ತಾಯಿದ್ವು ಪವಾಡಗಳನ್ನು. ನಂತರ ಕೆಮಿಕಲ್ ಯುಗ. ಕೆಮಿಕಲ್ ಯುಗದಲ್ಲಿ ಏನಾಯಿತು, ಟ್ಯಾಬ್ಲೆಟ್ಗಳು ಬಂತು, ಇಂಜೆಕ್ಷನ್ಗಳು ಬಂತು, ಸ್ಟೆರಾಯ್ಡ್ಗಳು ಬಂತು. ಇವೆಲ್ಲ ಕೆಮಿಕಲ್ ಯುಗ ಬಂಧುಗಳೇ. ಅದನ್ನೂ ದಾಟಿದ್ವು. ಮುಂದೆ ಏನು ಬಂತು, ಸ್ಟೆರಾಯ್ಡ್ ಆದಮೇಲೆ ಈ ಸೊಲ್ಯೂಷನ್ಸ್ ಅಂತಂದರೆ ನಾವು ವೈರಸ್ಗೆ ಕೊಡ್ತೀವಲ್ಲ ಇಂಜೆಕ್ಷನ್ಗಳು, ಅದು ಬಂತು. ನಂತರ ಈಗ ನಾವು ಎಲ್ಲಿದ್ದೀವಿ ಅಂತಂದರೆ ವಿಶ್ವ ತರಂಗಗಳು. This is vibrational therapy. ಪ್ರತಿಯೊಂದು ಕೂಡ ವೈಬ್ರೇಷನ್. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇಷ್ಟು ದಿವಸ ಆರೋಗ್ಯದ ಒಂದು ಡೆಫಿನೇಷನ್ ಹೇಳ್ತಿತ್ತಲ್ಲ, ಅದು ದೈಹಿಕವಾಗಿ ಎಲ್ಲ ಥರ ಭೌತಿಕವಾಗಿ ಆರೋಗ್ಯವಾಗಿದ್ದರೆ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಷ್ಟೇ ಹೇಳ್ತಾಯಿದ್ರು. ಈಗಲ್ಲ, ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಎಲ್ಲ ರೀತಿ ಕೂಡ ಮನುಷ್ಯ ಆರೋಗ್ಯವಾಗಿದ್ದಾಗ ಮಾತ್ರ ಅವನು ಸಂಪೂರ್ಣವಾಗಿ ಹೊಲಿಸ್ಟಿಕ್ ಆಗಿ ಆರೋಗ್ಯವಾಗಿದ್ದಾನೆ ಅಂತ ಅದರ ಡೆಫಿನೇಷನ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದೆ. ಆಯಿತು, ವಿಶ್ವ ತರಂಗಗಳಲ್ಲಿ ಏನೇನಿದೆ ನೋಡಿ. ನಮ್ಮ ದೇಹವನ್ನೇ ನಾವು ಅನಲೈಸ್ ಮಾಡಿದಾಗ ಎಲ್ಲ ಹಳೆ ವಿದ್ಯೆನೇ, ಹೊಸದು ಏನಲ್ಲ. ನಮ್ಮ ದೇಹದಲ್ಲಿ 72,000 ನಾಡಿಗಳ ಒಂದು ನೆಟ್ವರ್ಕ್ ಇದೆ ಅಂತ ನಾವೊಂದು ಅನಲೈಸ್ ಅಧ್ಯಯನವನ್ನು ಕಂಡುಕೊಂಡಿದ್ದೀವಿ. 72,000 ನಾಡಿಗಳಿಗೆ ಸಬ್ ನಾಡಿಗಳು, ಉಪನಾಡಿಗಳು ಸಾವಿರಾರುಗಳಿವೆ. ಅಷ್ಟೇ ಅಲ್ಲ, 7 ಪ್ರಮುಖ ಚಕ್ರಗಳಿವೆ. 21 ಚಕ್ರಗಳು ಇದೆ, ಅದರಲ್ಲಿ ಪ್ರಮುಖವಾಗಿರುವಂಥದ್ದು 7. ಪ್ರತಿಯೊಂದು ಚಕ್ರಗಳು ಕೂಡ ಒಂದು ಪವರ್ ಸ್ಟೇಷನ್ ಇದ್ದಂಗೆ. ಫಾರ್ ಎಕ್ಸಾಂಪಲ್, ನಮ್ಮ ಹಣೆಯ ಮಧ್ಯದಲ್ಲಿ ಆಜ್ಞಾಚಕ್ರ ಇರುತ್ತೆ. ಆಜ್ಞಾಚಕ್ರ ಕೆಲಸ ಏನು? ಅದಕ್ಕೆ ಸಂಬಂಧಪಟ್ಟಂತಹ ಅಂಗಾಂಗಗಳನ್ನು ಅದು ಕಂಟ್ರೋಲ್ ಮಾಡುತ್ತೆ. ಕತ್ತಿನ ಹತ್ತಿರ ಬಂದು ವಿಶುದ್ಧ ಚಕ್ರ ಇರುತ್ತೆ, ಅದು ಥೈರಾಯ್ಡ್ ಗ್ಲ್ಯಾಂಡ್ ಇರ್ಬೋದು, ವಾಯ್ಸ್ ಬಾಕ್ಸ್ ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮ ಹೃದಯ ಮಧ್ಯದಲ್ಲಿ ಅನಾಹತ ಚಕ್ರ ಇದೆ. ಹೃದಯ ಸಂಬಂಧಿ ತೊಂದರೆಗಳನ್ನು, ಅದಕ್ಕೆ ಸಂಬಂಧಪಟ್ಟ ಅಂಗಾಂಗಗಳನ್ನು ಅದು ಸರಿ ಮಾಡುತ್ತೆ. ಹಾಗೆ ನಮ್ಮ ನೇವಲ್ ಪೋರ್ಷನ್, ಹೊಕ್ಕಳಿನ ಜಾಗದಲ್ಲಿರುವಂತಹ ಮಣಿಪೂರ ಚಕ್ರ, ಅದರ ಕೆಲಸ ಏನು? ನಮ್ಮ ದೇಹದ ಬಲಭಾಗದಲ್ಲಿ ಲಿವರ್, ಎಡಭಾಗದಲ್ಲಿ ಪ್ಯಾಂಕ್ರಿಯಾಸ್, ಆ ಹೊಟ್ಟೆಯ ಚಯಾಪಚಯ ಕ್ರಿಯೆಗಳು, ಗರ್ಭಾಶಯ ಇರ್ಬೋದು, ಏನೇ ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇನ್ನು ಕೆಳಗೆ ಬಂದಾಗ ಸ್ವಾಧಿಷ್ಠಾನ ಚಕ್ರ, ನಮ್ಮ ಯೂರಿನರಿ ಬ್ಲ್ಯಾಡರ್ ಇರ್ಬೋದು, ಗರ್ಭಾಶಯ ಇರ್ಬೋದು, ಮತ್ತೊಂದು ಅಲ್ಲಿರುವಂತಹ ಎಲ್ಲ ಅಂಗಾಂಗಗಳನ್ನು ಕೂಡ ಬವಲ್ ಮೂಮೆಂಟ್ ಇರ್ಬೋದು, ಆ ಚಕ್ರ ಕಂಟ್ರೋಲ್ ಮಾಡುತ್ತೆ. ಮೂಲಾಧಾರ ಚಕ್ರ, ಮೂಲಾಧಾರ ಚಕ್ರ ಮೇನ್ ಸ್ಟೇಷನ್ ಅಂದರೆ ಸಬ್ ಸ್ಟೇಷನ್ನು, ಆ ನರನಾಡಿಗಳ ಒಂದು ಜಾಲ ಏನಿದೆಯಲ್ಲ ಅದನ್ನು ಅದು ಕಂಟ್ರೋಲ್ ಮಾಡುತ್ತೆ. ಹೀಗೆ ಕೆಲವೊಂದು ಚಕ್ರಗಳಿಗೆ ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಅಂಗ ಅವಯವಗಳನ್ನು ಕಂಟ್ರೋಲ್ ಮಾಡುವಂತಹ ಒಂದು ಪರಿಕಲ್ಪನೆ ನಮ್ಮ ಹಿಂದಿನ ಅಧ್ಯಾಯಗಳಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ, ಕೇಳ್ತಾ ಬರ್ತಾ ಇದ್ದೀವಿ ಬಂಧುಗಳೇ. ಈಗಿನ ಹೊಸ ಪ್ರಪಂಚದಲ್ಲಿ, ಹೊಸ ಪ್ರಪಂಚ ಅಂದರೆ ನನ್ನ ದೃಷ್ಟಿಯಲ್ಲಿ ಸತ್ಯಯುಗ ಪ್ರಾರಂಭ ಆಗ್ತಾ ಇದೆ. ಬಹಳ ಹಿಂದೆ ಪುರಾಣ ಪುಣ್ಯ ಕಥೆಗಳನ್ನು ಕೇಳಿದಾಗ ಈ ಕಾಲಚಕ್ರ ತಿರುಗ್ತಾ ಇದೆ ಅಂತ ಹೇಳ್ತಾರೆ. ನಾವಂತೂ ನೋಡಿಲ್ಲ, ಆದರೆ ಒಂದು ಅಧ್ಯಯನಗಳು ಹೇಳ್ತಾ ಹೋಗ್ತಿರುತ್ತೆ. ಹಿಂದೆ ಯಾವುದೋ ಒಂದು ಋಷಿ ಕೈನಲ್ಲಿ ಅಂದ ತಕ್ಷಣವೇ ಹಿಂದೆ ಜಿಂಕೆ ಪ್ರತ್ಯಕ್ಷ ಆಗಿಬಿಡೋದು, ಅದು ಹೀಗಂದ ತಕ್ಷಣ ಒಬ್ಬ ಮನುಷ್ಯ 10 ವರ್ಷ ಇದ್ದವನು 2 ವರ್ಷ ಮಗು ಆಗ್ಬಿಡೋನು. ಕತೆಗಳಲ್ಲಿ, ಕಾಲ್ಪನಿಕ ಸ್ಟೋರಿಗಳಲ್ಲಿ ಕೇಳ್ತಾ ಬರ್ತಾ ಇದ್ದೀವಿ. ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ, ಅದು ತಿರ್ಗಾ ರಿಪೀಟ್, ತಿರ್ಗಾ ಚಕ್ರ ಬದಲಾವಣೆ ಆಗ್ತಾ ಇದೆಯೋ ಏನೋ ಅಂತಂದ್ಬಿಟ್ಟು. ನೋಡಿ, ಇವಾಗ ಏನಾಗ್ತಾಯಿದೆ, ಈಗ ವಿಶ್ವ ತರಂಗ ಅಂತ ಹೇಳಿದೆ, ವೈಬ್ರೇಷನಲ್ ಥೆರಪಿ ಜೊತೆಗೆ ಈ ಪ್ರಾಣಿಕ್ ಹೀಲಿಂಗ್ ಅಂದರೆ ರೇಖಿ, ಪ್ರಾಣಿಕ್ ಹೀಲಿಂಗ್, ಇವೆಲ್ಲ ವೈಬ್ರೇಷನಲ್ ಥೆರಪಿನೇ. ಅದನ್ನು ಉಪಯೋಗಿಸಿಕೊಂಡು ಮನುಷ್ಯನ ದೇಹವನ್ನು, ಆರೋಗ್ಯವನ್ನು ಹೇಗೆ ಪರಿಪಾಲಿಸೋದು. 72,000 ನಾಡಿಗಳಿದೆ. ಆ ನಾಡಿಗಳ ಕೆಲಸ ಏನು? ನಾವು ಉಸಿರಾಟವಾಗಿ ಏನಾಗುತ್ತೆ, ಆಮ್ಲಜನಕ ಬರೀ ಆಕ್ಸಿಜನ್ನು ಅಷ್ಟೇ ಅಲ್ಲ, ಅದರ ಜೊತೆಗೆ ಪ್ರಾಣಶಕ್ತಿಯನ್ನು ಕೂಡ ನಾವು ಸ್ವೀಕರಿಸ್ತಾ ಇದ್ದೀವಿ. ಪ್ರಾಣಶಕ್ತಿ ಅನ್ನೋದೇ ಒಂದು ಸಪರೇಟ್ ಒಂದು ಸಬ್ಜೆಕ್ಟು, ಆದರೂ ಕೂಡ ನಿಮಗೆ ಅದು ಗೊತ್ತಿದೆ ಅಂದ್ಕೊಂಡು ನಾನು ಮುಂದುವರೆದುಕೊಂಡು ಹೋಗ್ತಾ ಇದ್ದೀನಿ. ಬರೀ ಗಾಳಿ ಆಗಿದ್ದರೆ ತಿರ್ಗಾ ಸತ್ತಿರೋ ವ್ಯಕ್ತಿಗೆ ಗಾಳಿಯನ್ನು ಪಂಪ್ ಮಾಡಿದಾಗ ಅವನು ಬದುಕಬೇಕಾಗಿತ್ತು ಬಂಧುಗಳೇ. ಆದರೆ ಸಾಧ್ಯ ಇಲ್ಲ, ನಮಗೆ ಗೊತ್ತಿದೆ. ಪ್ರಾಣಶಕ್ತಿ ಅನ್ನೋದು ಯಾರ ಕೈನಲ್ಲೂ ಇಲ್ಲ, ಆದರೆ ನಮ್ಮ ಸುತ್ತಲೂ ಕೂಡ ಅದೇ ತುಂಬಿಕೊಂಡಿದೆ. ಆ ಪ್ರಾಣಶಕ್ತಿ ನಮ್ಮ ದೇಹದಲ್ಲಿ ಇರುವವರೆಗೆ ನಮ್ಮ ಕೈಕಾಲು ಚಲನವಲನಗಳು ಎಲ್ಲ ಸೂತ್ರಬದ್ಧವಾಗಿ ನಡೆಯುತ್ತೆ ಅಲ್ವಾ? ಹಾಗಾಗಿ ನಮ್ಮ ದೇಹದಲ್ಲಿ ಸಪೋಸ್ ಈಗೆಲ್ಲ ನನಗೆ ಕೈ ನೋವು ಬಂತು, ಕೈ ನೋವು ಬಂತು ಅಂತಂದರೆ ಇಷ್ಟು ದಿವಸ ಏನು ಮಾಡ್ತಾಯಿದ್ವೋ, ಒಂದು ಕೆಮಿಕಲ್ ಔಷಧಿ ಕೊಟ್ಟಾಗ ನಮ್ಮ ಬ್ರೈನಿನ ನರತಂತುಗಳನ್ನು ನಿಸ್ತೇಜ ಮಾಡಿ ಆ ನೋವು ನಮ್ಮ ಬ್ರೈನ್ಗೆ ಗೊತ್ತಾಗದೇ ಇದ್ದಂಗೆ ಮಾಡ್ತಾಯಿತ್ತು. ನಾವೇನು ಮಾಡ್ತಾಯಿದ್ವು, ಓ ಅದು ನೋವು ಹೊಟ್ಟೋಯ್ತು ಅನ್ಕೋತಾ ಇದ್ವು. ಆದರೆ ಆ ನೋವು ಹೋಗಿರಲಿಲ್ಲ, ಅದನ್ನು ಸ್ಯಾಂಡ್ವಿಚ್ ಥರ ಸಪ್ರೆಸ್ ಆಗಿತ್ತು. ಆ ಮಾತ್ರೆಯ ಶಕ್ತಿಯ ಇರುವವರೆಗೆ ಆ ನೋವು ನಮಗೆ ಕಾಣಿಸ್ತಾ ಇರಲಿಲ್ಲ. ಈಗ ಮಾನವದ ಒಂದು ಹೇಳ್ತೀವಲ್ಲ, ಇಂಟ್ಯೂಷನ್ ಜಾಸ್ತಿ ಆಗ್ತಾಯಿದೆ, ಅವನ ಅನ್ವೇಷಣೆಗಳು ಬೇರೆ ಬೇರೆ ಒಂದು ಫೀಲ್ಡ್ಗಳಲ್ಲಿ ಅವನ ವಿಷಯದ ಒಂದು ಗ್ರಹಿಕೆ ಜಾಸ್ತಿ ಆಗ್ತಾ ಆಗ್ತಾ ಈಗ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಒಂದು ಬೇರೆ ಆಯಾಮಕ್ಕೆ ಹೋಗ್ತಾ ಇದ್ದಾನೆ. ಈ ವೈಬ್ರೇಷನ್ ಥೆರಪಿ ಉಪಯೋಗಿಸ್ಕೊಂಡು ಈ ಕೆಮಿಕಲ್ ಔಷಧಿಗಳ ಸೈಡ್ ಎಫೆಕ್ಟ್ ಆಗದೇ ಇದ್ದಂಗೆ ನಾನು ಹೇಗೆ ಮಾಡಲಿಕ್ಕೆ ಸಾಧ್ಯ? ಅದು ಸಾಧ್ಯ ಮಾಡಿಕೊಂಡಿದ್ದಾನೆ. ಗೊತ್ತಿರುವಂತಹ ವ್ಯಕ್ತಿಗಳು ಅದರ ಸದುಪಯೋಗವನ್ನು ಮಾಡ್ಕೋತಾ ಇದ್ದಾರೆ, ಗೊತ್ತಿಲ್ಲದೆ ಇದ್ದವರು ಅದನ್ನು ಒಂದು ಗೊತ್ತಿಲ್ಲದೆ ಇರೋ ಸಬ್ಜೆಕ್ಟ್ ಅಂತ ಕೂಡ ಬಿಡ್ತಾ ಇದ್ದಾರೆ. ಇಂತಹ ಒಂದು ದೊಡ್ಡ ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ಇರುವಂತಹಗಳಲ್ಲಿ ಎಲ್ಲರನ್ನೂ ಕೂಡ ನಾವು ಕಮೆಂಟ್ ಮಾಡಿ ಹೀಗೆ ಮಾಡು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಅವರವರ ನಂಬಿಕೆಗೆ, ಅವರವರ ಕರ್ಮಫಲಗಳ ಅನುಸಾರವಾಗಿ, ಅವರವರ ಗ್ರಹಿಕೆಗಳಿಗೆ ಅನುಸಾರವಾಗಿ ಅದನ್ನು ಅವರುಗಳನ್ನು ಅಳವಡಿಸ್ಕೊಳ್ಳೋದು ಅವರ ಸ್ವತಂತ್ರಕ್ಕೆ ಬಿಟ್ಟಂತಹ ಒಂದು ವಿಷಯ.
ಆದರೂ ಕೂಡ ಮೆಜಾರಿಟಿ ಆಫ್ ಪೀಪಲ್ ಇವತ್ತು ಯಾವುದೋ ಒಂದು ಪರಿಕಲ್ಪನೆಗೆ ಬಂದಿದ್ದಾರೆ ಅಂದರೆ, ಕೆಮಿಕಲ್ ಔಷಧಿಗಳಿಂದ ಒಳ್ಳೆಯದಾಗ್ತಾ ಇತ್ತು ನಿಜ, ಬೇಕು, ಆದರೆ ಅದರ ಜೊತೆಗೇ ವಿಷವೂ ಕೂಡ ನಮ್ಮ ದೇಹಕ್ಕೆ ಸೇರ್ತಾ ಇದೆ. ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಎಷ್ಟೋ ಸತಿ ನಮಗೆ ದೈಹಿಕ ಶಕ್ತಿಗೋಸ್ಕರ ಕೆಲವೊಂದು ಔಷಧಿ ಮಾತ್ರೆಗಳನ್ನು, ಇಂಜೆಕ್ಷನ್ಗಳನ್ನು ತಗೋತಾ ಇದ್ದೀವಿ. ಆದರೆ ಅದು ನಮ್ಮ ದೇಹದ ಕಾಯಿಲೆಗಳನ್ನು ಅಷ್ಟೇ ಗುಣ ಮಾಡ್ತಾ ಇಲ್ಲ, ಜೊತೆಗೆ ಹೊಸ ಕಾಯಿಲೆಗಳನ್ನು ಹುಟ್ಟಾಕ್ತಾ ಇದೆ. ಯಾವಾಗ ಮನುಷ್ಯನಿಗೆ ಈ ಒಂದು ಅನುಮಾನ ಬಂತೋ ತಕ್ಷಣವೇ ಅವನ ಮನಸ್ಸಿನ ಒಂದು ಲೈನ್ ಏನಾಯಿತು, ಸ್ವಲ್ಪ ಡಿವಿಯೇಟ್ ಆಯಿತು, ಸ್ವಲ್ಪ ಚೇಂಜ್ ಆಯಿತು. ನೋಡೋಣ ಹೊಸ ಥರ ಏನಾದ್ರು ಇದೆಯಾ. ಕೆಮಿಕಲ್ ಔಷಧಿ ಉಪಯೋಗಿಸ್ತಿದ್ದವನೇ ಮಾಡ್ದ ಅಡುಗೆ ಮನೆಯ ಔಷಧಿಗಳು ಯಾವುದು, ಜೀರಿಗೆ, ಕೊತ್ತಂಬರಿ, ಈ ಥರ ವಿಷಯಗಳಿಗೆ ಬಂದ. ಅಲ್ಲಿಗೆ ಬಂದು ಸ್ವಲ್ಪ ದಿವಸ ಅದು ಆಯುರ್ವೇದಕ್ಕೆ ಸಂಬಂಧಪಟ್ಟಂಥ ಔಷಧಿ, ಅದರ ಮೇಲೆ ಅವನು ಡಿಪೆಂಡ್ ಆದ. ಸ್ವಲ್ಪ ಅವನಿಗೆ ಸಮಾಧಾನ ಸಿಕ್ತು. ಅದರಲ್ಲಿ ಅವನಿಗೇನು ತೊಂದರೆ ಕಾಣಿಸ್ತು, ಪ್ರಮಾಣಗಳು. ಯಾವಾಗ ಒಂದು ವಿಷಯವನ್ನು ನಾವು ವಿಶ್ಲೇಷಣೆ ರಹಿತವಾಗಿ, ಅಂದರೆ ಅದರ ಬಗ್ಗೆ ರಿಸರ್ಚ್ಗಳು ಹೆಚ್ಚಿಗೆ ಮಾಡಲ್ಲ ವೈಜ್ಞಾನಿಕವಾಗಿ, ಅದು ಒಂದು ಮೂಲೆ ಗುಂಪಾಗ್ತಾ ಹೋಗುತ್ತೆ. ಇವತ್ತು ಆಯುರ್ವೇದ ಕೂಡ ಹಾಗೆ ಆಗ್ತಾಯಿದೆ. ಎಷ್ಟೇ ರಿಸರ್ಚ್ಗಳು ಮಾಡಿದ್ರೂ ಕೂಡ ಅದಕ್ಕೆ ಒಂದು ರಾಜಕೀಯ ಅಥವಾ ಎಕನಾಮಿಕಲ್ ಕಾರಣಗಳಿಂದ ಏನಾಗ್ತಾ ಇದೆ, ನಾವು ಅಂದ್ಕೊಂಡಷ್ಟು ಪ್ರಬುದ್ಧಮಾನವಾಗಿ ರಿಸರ್ಚ್ಗಳು ಆಗ್ತಾ ಇಲ್ಲ. ಹೇಗೆ ನಮಗೆ ಕೆಮಿಕಲ್ ಔಷಧಿಗಳಿಗೆ ರಿಸರ್ಚ್ ಆಗ್ತಾ ಇದೆಯಲ್ಲ, ಆ ರೀತಿ ಆಯುರ್ವೇದಿಕ್ ಔಷಧಿಗಳಿಗೆ ಆಗ್ತಾ ಇಲ್ಲ ಬಂಧುಗಳೇ. ಅದರಿಂದ ಏನಾಗ್ತದೆ, ಜನರ ಸಾಮಾನ್ಯರಿಗೆ ಅದರ ನಿಜವಾದ ಮೌಲ್ಯ ಸಿಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಲೇಹ, ಒಂದು ಜೀರ್ಗಾದಿ ಲೇಹ, ಯಾವುದೋ ಒಂದು ಅಜೀರ್ಣಕ್ಕೋಸ್ಕರ ತೊಗೋಬೇಕು, ಗೊತ್ತಿದೆ ಜನಕ್ಕೆ ಅದು ಒಳ್ಳೆಯದು ಎಲ್ಲ ಅಂತ. ಆದರೆ ಪ್ರಮಾಣ ಅದರ ಮೇಲೆ ಬರೆದಿರುವಂತಹ ಅಥವಾ ಡಾಕ್ಟ್ರು ಹೇಳಿರುವಂತಹ ಬಿಟ್ಟು ರುಚಿಯಾಗಿದೆ ಅಂತ ಇನ್ನು ಜಾಸ್ತಿ ತಿಂದು ಲೂಸ್ ಮೋಷನ್ ಆಗುತ್ತೆ. ಅಂದರೆ ಏನಾಗ್ತಾಯಿದೆ, ಎಲ್ಲೋ ಒಂದು ಕಡೆ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಅದರ ಸರಿಯಾದ ಜ್ಞಾನವನ್ನು ಬೆಳೆಸ್ಕೊಳ್ಳದೇ ಇದ್ದಾಗ ಆ ಪ್ರಮಾಣ ಏರುಪೇರಾದಾಗ ಅದರಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾನೆ. ಇವೆಲ್ಲ ನೋಡಿ ಮನುಷ್ಯಂಗೆ ಏನಾಯಿತು, ಯಾವಾಗ ಪದೇ ಪದೇ ತೊಂದರೆಗಳು ಕಾಣ್ತಾ ಬರುತ್ತೋ, ಕೆಮಿಕಲ್ ಬಿಟ್ಟ, ಆಯುರ್ವೇದಕ್ಕೂ ಬಿಟ್ಟ, ಈಗ ವೈಬ್ರೇಷನಲ್ ಥೆರಪಿಗೆ ಬಂದಿದ್ದಾನೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಕ್ಯಾನ್ಸರ್ ಪೇಷಂಟ್ ಇರ್ಬೋದು, TB patient ಇರ್ಬೋದು, ಅವ್ರಿಗೆಲ್ಲ ಏನು ಮಾಡ್ತಾಯಿದ್ದಾರೆ, gamma rays, ultra rays, alpha rays ಅಂತ ಬೇರೆ ಬೇರೆ ರೇಸ್ಗಳನ್ನು ಬಿಟ್ಟು ಬಿಟ್ಟು ಆ ದೇಹದಲ್ಲಿರುವಂತಹ ಒಂದು ಋಣಾತ್ಮಕ ಸೆಲ್ಗಳೇನಿರುತ್ತಲ್ಲ, ಕಣಗಳು, ಅದನ್ನು ಬರ್ನ್ ಮಾಡ್ತಾಯಿದ್ದಾರೆ. ಕತ್ತ ಥರ ಕೆಲವು ಸಣ್ಣ ಸಣ್ಣ ಹುಲ್ಲೂರಿ ಅಂತ ಹೇಳ್ತಾಯಿದ್ವು, ಅದನ್ನು ಕೂಡ ಇವತ್ತು ಮೊದಲ ಔಷಧಿ ಹಾಕಿ ಕ್ರೀಮ್ ಹಾಕಿ ಮಾಡ್ತಾಯಿದ್ರು. ಈಗ ಅದೆಲ್ಲ ಹೋಯ್ತು. ಈಗ ಡೈರೆಕ್ಟಾಗಿ ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಅಂತ ಅಂದ್ಬಿಟ್ಟು ಆ ಸೆಲ್ಗಳನ್ನು ಬರ್ನ್ ಮಾಡಿ ಅದನ್ನು ನಿಷ್ಕ್ರಿಯ ಮಾಡ್ತಾಯಿದ್ದಾರೆ. ಆ ಒಂದು ಮಟ್ಟಕ್ಕೆ ನಾವು ಬಂದಿದ್ದೀವಿ. ಇವತ್ತು ಮನುಷ್ಯನ ಆರೋಗ್ಯ ಸರಿ ಮಾಡಬೇಕು ಅಂತಂದರೆ ಎರಡು ಆಯಾಮಗಳನ್ನು ಇವತ್ತು ಹೇಳ್ತಾ ಇದ್ದೇನೆ. ಒಂದು ವೈಬ್ರೇಷನಲ್ ಥೆರಪಿ, ಇನ್ನೊಂದು ನಮ್ಮ ದೇಹದ ನರನಾಡಿಗಳನ್ನೇ ಪ್ರವಹಿಸ್ತಾ ಇರುವಂತಹ ಒಂದು ವಿಶ್ವಶಕ್ತಿ ಏನಿದೆಯಲ್ಲ ಅದನ್ನು ಸಮತೋಲನವನ್ನು ಮಾಡಿ ಎರಡನ್ನೂ ಸೇರಿಸಿದಾಗ ನಮ್ಮ ಒಂದು ಉದ್ದೇಶ ಫಲಿತವಾಗುತ್ತೆ ಬಂಧುಗಳೇ.
ಮೊದಲಿಗೆ ನಮ್ಮ ದೇಹದ ನರನಾಡಿಗಳಲ್ಲಿ ಏನು ತೊಂದರೆ ಆಗ್ತಾ ಇದೆ ನಿಮಗೆ ಗೊತ್ತಿದೆ. ಕೆಲವರು ಪ್ರಾಣಿಕ್ ಹೀಲಿಂಗು, ರೇಖಿ ಎಲ್ಲ ಕಲ್ತವ್ರಿಗೆ ನಮ್ಮ ದೇಹವನ್ನು ಸ್ಕ್ಯಾನ್ ಮಾಡಿ ನೋಡಿದಾಗ ಏನಾಗುತ್ತೆ, ನಮ್ಮ ದೇಹದ ಯಾವ ಭಾಗದಲ್ಲಿ ತೊಂದರೆ ಆಗಿದೆಯೋ ಅಲ್ಲಿ ಎನರ್ಜಿ ಡಿಪ್ಲೇಟ್ ಆಗಿದೆ ಅಥವಾ ಕಂಜೆಸ್ಟ್ ಆಗಿದೆ ಅಂತ ಹೇಳ್ತೀವಿ. ಅಂದರೆ ಆ ಜಾಗ ನಮ್ಮ ದೇಹದ ಆಕಾರದಲ್ಲೇ ನಮ್ಮ ದೇಹದ ಸುತ್ತಲೂ ಕೂಡ ಒಂದು ಪ್ರಭಾವಲಯ ಬೆಳೆದಿರುತ್ತೆ. ಆ ಪ್ರಭಾವಲಯದ ಸೂಕ್ಷ್ಮತೆಯನ್ನು ನಮ್ಮ ಕೈಗಳಲ್ಲಿ ಸ್ಕ್ಯಾನ್ ಮಾಡಿದಾಗ ನಮ್ಮ ಭಾವನೆಗೆ ಗೊತ್ತಾಗ್ತಾ ಹೋಗುತ್ತೆ. ಈ ಪರ್ಟಿಕ್ಯುಲರ್ ಸಪೋಸ್ಗೆ ಕತ್ತು ನೋವು ಬರ್ತಾ ಇರುತ್ತೆ, ನಮ್ಮ ಕತ್ತಿನ ಪಕ್ಕದಲ್ಲಿರುವಂತಹ ಒಂದು ಸೂಕ್ಷ್ಮ ಲೇಯರ್ ಅಂತ ಏನು ಹೇಳ್ತೀವಲ್ಲ, ಕೆರ್ಲಿಯನ್ ಕ್ಯಾಮ್ರಾ ಆಫ್ ಥಿಯರಿನಲ್ಲಿ ಗೊತ್ತಾಗುತ್ತೆ. ಅದನ್ನು ಕೈನಲ್ಲಿ ನಾವು ಸೆನ್ಸ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಒಂದು ಊತ ಕಾಣುತ್ತೆ. ಅಂದರೆ ಅರ್ಥ ಆ ಜಾಗದಲ್ಲಿ ಒಳಭಾಗದಲ್ಲಿರುವಂತಹ ಆರ್ಗನ್ನಲ್ಲಿ ಏನೋ ಒಂದು ಅಸಮತೋಲನ ಉಂಟಾಗಿ ಊತ ಬಂದಿದೆ. ಹೀಗೆ ದೇಹದ ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು. ಹಾಗಾದರೆ ಅದನ್ನು ಸರಿ ಮಾಡೋದು ಹೇಗೆ? ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಅಲ್ಲಿರುವಂಥ 72,000 ಮೇಯ್ನ್ ನಾಡಿಗಳಿಗೆ ಸಂಬಂಧಪಟ್ಟಂಥ ಉಪನಾಡಿಗಳನ್ನು ನಾವು ಪ್ರೆಸ್ ಮಾಡಿದಾಗ ಅಥವಾ ಆ್ಯಕ್ಟಿವೇಟ್ ಮಾಡಿದಾಗ ಆ ಎನರ್ಜಿ ಎಲ್ಲಿ ಸ್ಟಕ್ ಆಗಿರುತ್ತಲ್ಲ ಅದು ಮೂಮೆಂಟ್ ಆಗುತ್ತೆ. ಎಷ್ಟು ಸುಲಭ ಅಲ್ವಾ? ಮತ್ತು ಮನುಷ್ಯ ಎಷ್ಟು ಬುದ್ಧಿವಂತ, ಬರೀ ದೇಹ ಅಷ್ಟೇ, ನಾವು ಕೈ ಕಾಲು ತಲೆ ಅಂತ ಬಾಯಲ್ಲಿ ಹೇಳ್ಬಿಡ್ತೀವಿ. ಆದ್ರೆ ಒಳಗಡೆ ಎಷ್ಟು ನಾಡಿಗಳಿವೆ, ಎಷ್ಟು ಉಪನಾಡಿಗಳಿವೆ, ಎಷ್ಟು ಚಕ್ರಗಳಿವೆ. ನಿಜವಾಗ್ಲೂ hats off to the scientist. ಅದನ್ನು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಇವೆರಡನ್ನೂ ಸಂಯೋಜನೆ ಮಾಡಿದಾಗ ನಮ್ಮ ಒಂದು ರಿಸಲ್ಟ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ರಿಸಲ್ಟ್ಗಳು ಬಹಳ ಬೇಗ ನಮಗೆ ಗೊತ್ತಾಗುತ್ತೆ. ಇದರ ಅನುಕೂಲ ಏನು ಅಂತಂತಂದರೆ, ಯಾವುದೇ ಕೆಮಿಕಲ್ ಔಷಧಿಗಳ ತರಹ ನಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ. ಎರಡನೇದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ದುಡ್ಡು ಕಾಸುಗಳು ಕೂಡ ಕಡಿಮೆ ಖರ್ಚು ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಅಷ್ಟೇ ಅಲ್ಲ, ನಮ್ಮ ಕೆಮಿಕಲ್ ಮೆಡಿಸಿನ್ಗಳಲ್ಲಿ ಏನಾಗ್ತಿರುತ್ತೆ, ನಮ್ಮ ಬಾಹ್ಯ ಸಂವೇದನೆಗಳು, ಅದು ನಮಗೆ ಹೊಟ್ಟೆ ನೋವು ಬರ್ತಿದ್ರೆ ಹೊಟ್ಟೆ ಉಬ್ಬರಾಗಿರುತ್ತೆ, ಈ ಥರ ನಾವು ಮಾತಾಡ್ತೀವಿ, ನಮ್ಮ ಮೂಗು ಬ್ಲ್ಯಾಕ್ ಆಗಿಬಿಟ್ಟಿದೆ, ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಇದು ನಮ್ಮ ಆಫ್ಟರ್ the effect, ಒಳಗಡೆ ಯಾವುದೋ ಒಂದು ಕ್ರಿಯೆ ನಡೀತಾ ಇದೆ, ಅದರ ಅಸಮತೋಲನದಿಂದ ನಡೀತಿರುವಂತಹ ಕ್ರಿಯೆ, ಅದನ್ನು ನಾವು ಹೇಳ್ತಾ ಹೋಗ್ಬಿಟ್ಟು ಅದಕ್ಕೆ ಉಪಶಮನವನ್ನು ತಗೋತಾ ಇದ್ದೀವಿ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ. ಆದರೆ ಈ ಒಂದು ವೈಬ್ರೇಷನಲ್ ಥೆರಪಿ ಮತ್ತು ಪ್ರಾಣಶಕ್ತಿಯ ಉಪಯೋಗದಿಂದ ನೀವು ಮಾಡ್ಬೋದು ಅಂದರೆ ಆ ಕಾಯಿಲೆಯ ಮೂಲ ಸ್ವರೂಪಕ್ಕೆ ಹೋಗಿ ಅದು ತಿರ್ಗಾ ಮತ್ತೆ ಬರದ ಹಾಗೆ ಮಾಡಬಹುದು. ಕೆಮಿಕಲ್ಗಳು ಯೂಸ್ ಮಾಡಿ ಮಾಡಿದ್ರೆ ನಿಮ್ಗೆ ತಲೆನೋವು ಬಂದಿರುತ್ತೆ, ಯಾವುದೋ ಒಂದು ಮಾತ್ರೆ ತಗೋತೀರ, ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಕಂಡುಬಿಡುತ್ತೆ, ಖುಷಿಯಾಗ್ಬಿಡ್ತೀರ. ಪ್ರತಿ ಸತಿ ಕೂಡ ನಿಮಗೆ ಆ ತೊಂದರೆ ಬಂದಾಗ ಆ ಮಾತ್ರೆಗಳನ್ನು ತಗೋತಾ ಹೋಗ್ತೀರ. ಯಾವಾಗ ನಿಮಗೆ ತಕ್ಷಣಕ್ಕೆ ರಿಲೀಫ್ ಸಿಗ್ಬಿಡುತ್ತೋ ನಿಮ್ಗೆ ಅದರ ಬಗ್ಗೆ ಮಾನಸಿಕವಾಗಿ ಪದೇ ಪದೇ oh it's very good very good ಅಂತ ಅಂದು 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 ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮ್ಗೆ ಆ ತೊಂದರೆ ಬಂದಾಗ ಆ ಮಾತ್ರೆ ಬೇಕೇ ಬೇಕು. ಅದನ್ನೇ ಅಡಿಕ್ಟ್ ಅಂತ ಹೇಳೋದು. ಯಾವಾಗ ನೀವು ಒಂದು ಕೆಮಿಕಲ್ ಔಷಧಿಗೆ ಅಥವಾ ಒಂದು ದ್ರವ್ಯಕ್ಕೆ ನೀವು ಅಡಿಕ್ಟ್ ಆಗ್ತೀರಾ, ಡ್ರಿಂಕ್ಸ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಔಷಧಿ ಇರ್ಬೋದು, ಅಡಿಕ್ಟ್ ಆದಾಗ ಏನಾಗುತ್ತೆ, ನಮ್ಮ ಜೀವದ ರಕ್ತದ ನಡನಾಡಿಗಳಲ್ಲಿ ಕಣ ಕಣಗಳಲ್ಲಿ ಅದರ ಟಾಕ್ಸಿನ್ಗಳು ಸೇರ್ತಾ ಹೋಗುತ್ತೆ. ಹೇಗೆ ಒಬ್ಬ ಮನುಷ್ಯ ಬಿಸಿಲಲ್ಲಿ ನಿಂತಾಗ ಅವನ ವ್ಯಕ್ತಿತ್ವ ಜೊತೆಗೆ ಅವನ ನೆರಳು ಜೊತೆಗಿರುತ್ತೋ, ಹಾಗೆಯೇ ಈ ಕೆಮಿಕಲ್ ಔಷಧಿಗಳು ಕೂಡ ಹಾಗೆ. ಪ್ರತಿಯೊಂದು ಔಷಧಿಗೂ ಕೂಡ ಅದರ ನೆರಳಾಗಿ ಟಾಕ್ಸಿನ್ ಅನ್ನೋದು ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮಗೆ ಮೂಗಿನ ನೋವೇ ಆಗ್ತಾ ಇರುತ್ತೆ, ಯಾವುದೋ ಒಂದು ಔಷಧಿನ ತೊಗೋತೀನಿ, ಅದು ನೇರವಾಗಿ ಮೂಗಿಗೆ ಹೋಗೋದಿಲ್ಲ ಬಂಧುಗಳೇ, ನಿಮಗೆ ಗೊತ್ತಿದೆ. ಅದು ನೇರವಾಗಿ ಹೊಟ್ಟೆಯೊಳಗೆ ಹೋಗಿ, ಜಠರದಲ್ಲಿ ಹೋಗಿ, ಕರಗಿ ನೀರಾಗಿ ಸ್ಪ್ಲೀನಿಗೆ ಬಂದು ಅಲ್ಲಿ ಎನರ್ಜಿ ಡಿಸ್ಟ್ರಿಬ್ಯೂಟ್ ಆಗಿ ರಕ್ತದ ಕಣಕಣಗಳಲ್ಲಿ ಹೋಗಿ ನಮ್ಮ ಅವರಾಗ ಕೂಡ ಬಂದು ಅದು ಮೂಗತ್ರ ಬರುತ್ತದು. ಅಂದರೆ ಅದು ಯಾವ ಒಂದು ಔಷಧಿ ನಿರ್ದಿಷ್ಟವಾಗಿ ಅದೇ ಜಾಗಕ್ಕೆ ಹೋಗೋದಿಲ್ಲ, ಬೇರೆ ಕಡೆ ಹೋಗಿ ಎಲ್ಲ ಬಂದು ಬಂದು ಬರುತ್ತೋ. ಹಾಗಾಗಿ ಮೂಗಿನ ನೋವೇ ಕಡಿಮೆ ಆಗ್ಬೋದು, ಆದರೆ ಜಠರದ ಉರಿಯೂತ, ಅಸಿಡಿಟಿ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಮತ್ತು ಅದಕ್ಕೇನು ಮಾಡ್ತಾರೆ ಡಾಕ್ಟ್ರು, ಅಡಿಷನಲ್ ಇನ್ನೊಂದು ಮಾತ್ರೆ ಕೊಡ್ತಾರೆ, ಅಸಿಡಿಟಿ ಗ್ಯಾಸ್ಟ್ರಿಕ್ ಅಂತ. ಅದೇನು ಮಾಡುತ್ತೆ, ನಿಮ್ಮ ಮೋಷನ್ ಬ್ಲ್ಯಾಕ್ ಮಾಡುತ್ತೆ. ಹೀಗೆ ಒಂದು ಗಾದೆನೇ ಇದೆ, ಹಿಂದಿನ ಪದೇ ಪದೇ ಹೇಳ್ತಾ ಇರ್ತೇನೆ, there is a medicine for every disease, there is a medicine for every disease, but every medicine will create a new disease. ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮೆಡಿಸಿನ್ಗಳನ್ನ ಮನುಷ್ಯ ಕಂಡುಹಿಡಿದಿದ್ದಾನೆ ನಿಜ. ಆದರೆ ಆ ಪ್ರತಿಯೊಂದು ಔಷಧಿಗೂ ಕೂಡ ಮತ್ತೊಂದು ಕಾಯಿಲೆಯನ್ನು ಹುಟ್ಟಾಕ್ತಾ ಇದೆ. ಪ್ರತಿಯೊಂದಕ್ಕೂ ಕೂಡ ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಇರುತ್ತೆ. ಇವತ್ತು ಆ ಸ್ಯಾಚುರೇಷನ್ ಪಾಯಿಂಟಿಗೆ ಬಂದುಬಿಟ್ಟಿದ್ದೀವಿ ನಾವೀಗ. ಮೊದಲು ಹೊಸದರಲ್ಲಿ ಎಲ್ಲರೂ ಖುಷಿಪಟ್ವು, ಡಾಕ್ಟ್ರ್ ಹತ್ರ ಹೋಗೋದೇ ಒಂದು ಸೌಭಾಗ್ಯ, ನನ್ನ ಮಕ್ಕಳು ಡಾಕ್ಟ್ರ್ ಆಗಿಬಿಟ್ರೆ ಒಂದು ಖುಷಿ, ಈ ಥರ ಒಂದು ಭಾವನೆ ಇತ್ತು. ಈಗ ಕ್ರಮೇಣ ಬದಲಾವಣೆ ಆಗ್ತಾ ಹೋಗ್ತಾ ಇದೆ. ಈಗ ವಿಶ್ವ ತರಂಗಗಳಿಗೆ ಬರೋಣ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು 5-6 ಕೇಸ್ಗಳನ್ನು ಮಾತ್ರ ನಾನು ನಿಮಗೆ ಹೇಳ್ತೀನಿ. ದಿನನಿತ್ಯದಲ್ಲಿ ನಾವು ಬಳಸಿ ಉಪಯೋಗಿಸ್ತಿರುವಂತಹ ಕೇಸ್ಗಳಲ್ಲಿ ಮೊದಲನೇದು ಸೈನಾಸೈಟಿಸ್. ಇವಾಗ ಏನೇನು ಚಳಿಗಾಲ ಹತ್ತಿರ ಪ್ರಾರಂಭ ಆಗ್ತಾ ಇದೆ. ಸಾಮಾನ್ಯ ಯಾರ ಮನೆ ಹೋದರೆ ಇದ್ದಕ್ಕಿದ್ದ ರಾತ್ರಿ ಮಲಗಿರ್ತಾರೆ, ಬೆಳಗಾಗಿ ಏಳರೊಳಗೆ ಗೊರಕೆ ಹೊಡಿತಿರ್ತಾರೆ, ಅಥವಾ ಮೂಗಲ್ಲಿ ಬ್ಲ್ಯಾಕ್ ಆಗಿರುತ್ತೆ, ಎರಡು ಕಣ್ಣಿನ ಕೆಳಭಾಗದಲ್ಲಿ ಒತ್ಕೊಂಡ್ರೆ ನೋವಾಗ್ತಾ ಇರುತ್ತೆ, ಹುಬ್ಬಿನ ಬಳಿ ಒತ್ಕೊಂಡ್ರೆ ಪೇನ್ ಆಗ್ತಾ ಇರುತ್ತೆ, ಕಣ್ಣಿನ ಕೆಳಗಡೆ ಒಂದು ರೀತಿಯ ಊತ ಬಂದಿರುತ್ತೆ, ತಲೆನೋವು ಬರ್ತಿರುತ್ತೆ, ಪದೇ ಪದೇ ಸೀನು ಬರ್ತಾ ಇರುತ್ತೆ. ಈ ಒಂದು ಕಲ್ಪನೆ ಯಾವಾಗ ಚಳಿಗಾಲದ ಪ್ರಾರಂಭದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕೂಡ ಬರ್ತಾ ಇರುತ್ತೆ, ಎಲ್ಲ ವ್ಯಕ್ತಿಗಳಲ್ಲೂ ಕೂಡ ಆಲ್ಮೋಸ್ಟ್ ಪೂರ್ತಿ. ಆಗ ಏನು ಮಾಡಬೇಕು? ಇದಕ್ಕೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ದೇಹದ ಅಂಗಾಂಗಗಳನ್ನು ಆಪರೇಷನ್ ಮಾಡಿ ನೋಡಬೇಕಾಗಿಲ್ಲ. ಸ್ಥೂಲವಾಗಿ ಒಂದು ಕಲ್ಪನೆ ಇದ್ದರೆ ಸಾಕು. ನಮಗೆ ಇಡೀ ದೇಹವನ್ನು ಮೂರು ಭಾಗ ಮಾಡೋಣ. ನೆತ್ತಿಯಿಂದ ಕತ್ತಿನವರೆಗೆ 1 ತಲೆ, ಕತ್ತಿಂದ ರುಂಡ ಮುಂಡ ಕೈಕಾಲುಗಳು, ಹೀಗೆ ಮೂರು ಭಾಗ ಮಾಡ್ಕೊಳ್ಳಿ. ಈಗ ಸೀನೋದು, ಮೂಗು ಕಟ್ಕೊಳ್ಳೋದು, ಕಣ್ಣಿನ ಕೆಳಗಡೆ ಊತ, ಆಮೇಲೆ ತಲೆಯ ನೋವು, ಇವೆಲ್ಲ ಎಲ್ಲಿ? ಮೇಲ್ಭಾಗದಲ್ಲಿ, ತಲೆಯ ಒಳಭಾಗದಲ್ಲಿ, ತಲೆಯ ಬುರುಡೆಯ ಸುತ್ತಮುತ್ತ ನಡೆಯುವಂತಹ ಒಂದು ಪ್ರಕ್ರಿಯೆ. ಅಲ್ಲಿಗೆ ನಾವೀಗ ಬರೀ ಔಷಧಿ ಮಾತ್ರ ಬಿಟ್ಟು ತರಂಗಾಂತರಗಳಿಂದ ಮತ್ತು ಎನರ್ಜಿಗಳನ್ನು ಮೂವ್ ಮಾಡೋದ್ರಿಂದ ನಾವು ಸರಿ ಮಾಡಬಹುದು ಅಂತ ಹೇಳಿದೆ. ಈಗ ನೋಡೋಣ, ಈಗ ಸೈನಾಸೈಟಿಸ್ ಬಂದಾಗ ಏನು ಮಾಡ್ಬೋದು? ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಮಾಡ್ಬೋದು. ಮಕ್ಕಳಿಗೆ ಲೈಟಾಗಿ ಟಚ್ ಮಾಡಿದ್ರೆ ಸಾಕು, ದೊಡ್ಡವ್ರಿಗೆ ಸ್ವಲ್ಪ ಆಳವಾಗಿ ಪ್ರೆಸ್ ಮಾಡಬೇಕಾಗತ್ತೆ.
ದೇವರು ಪ್ರಕೃತಿಯಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ದೇಹನ ಅಂಗಾಂಗಗಳನ್ನು ಜೋಡಣೆ ಮಾಡಿದ್ದಾನೆ ಅಂತಂದರೆ ಅವನ ವಿಶ್ವಶಕ್ತಿ ಅನ್ನೋದಕ್ಕೆ ವಿಶ್ವ ಅಂತ ಹೇಳೋದು, ಅದಕ್ಕೇ ಕಾಸ್ಮಿಕ್ ಎನರ್ಜಿ ಅಂತ ಹೇಳೋದು. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ತೊಂದರೆ ಆದರೂ ಕೂಡ ನಾವು ಇವಾಗ ಕಣ್ಣು ತೊಂದರೆ ಆಗಿರುತ್ತೆ, ಕಣ್ಣಿಗೆ ರಿಪೇರಿ ಮಾಡಬೇಕು ಅಂತ ಇಲ್ಲ, ಅದಕ್ಕೊಂದು ರಿಫ್ಲೆಕ್ಸ್ ಪಾಯಿಂಟ್ ಅಂತ ದೇಹದಲ್ಲಿ ಇರುತ್ತೆ. ಹಾಗೆ ನಮ್ಮ ದೇಹದ ಬಲಭಾಗ ಎಡಭಾಗದಲ್ಲೂ ಕೂಡ ಇವಾಗ ಎಡಗೈ ಹೇಗಿದೆಯೋ ಬಲಗೈಯೋ ಹಾಗೆ ಇರುತ್ತೆ, ಎಡಗಣ್ಣು ಹೇಗಿರುತ್ತೋ ಬಲಗಣ್ಣು ಹಾಗೆ ಇರುತ್ತೆ. ಕಿವಿ ಎರಡು ಕೊಟ್ಟಿದ್ದಾನೆ, ಮೂಗಿನ ಎರಡು ಹೊಳ್ಳೆಗಳು ಕೊಟ್ಟಿದ್ದಾನೆ, ಗಂಟ್ಲು ಕೂಡ ಎರಡು ನಾಳಗಳು ಕೊಟ್ಟಿದ್ದಾನೆ. ಹೀಗೆ ಎಲ್ಲವನ್ನೂ ಎರಡು ಎರಡು ಮಾಡಿದ್ದಾನೆ. ಯಾವುದು ಅರ್ಧ ಭಾಗದ ಅರ್ಧ ನಾರೀಶ್ವರ ಅಂತ ಒಂದು ಟ್ರೀಟ್ ಮಾಡಿದಾಗ ಇನ್ನೊಂದು ಭಾಗ ಕೂಡ ಟ್ರೀಟ್ ಆಗುತ್ತೆ ಬಂಧುಗಳೇ. ಇದಕ್ಕೆ ಮಾಡ್ರನ್ ಸೈನ್ಸಿನ ಒಂದು ಸಪೋರ್ಟ್ ಕೂಡ ಇದೆ. ಈಗ ಸೈನೈಟಿಸಿಗೆ ಬರೋಣ. ಸೈನೈಟಿಸ್ ತಲೆಭಾಗದಲ್ಲಿ ಆಗುವಂತಹ ಒಂದು ಪ್ರಕ್ರಿಯೆ ಅಥವಾ ತೊಂದರೆ, ಅಥವಾ ಮೂಗೆಳಿತಿರ್ಬೋದು, ಏನೇ ಇರ್ಬೋದು ಪೂರ್ತಿ. ಅದಕ್ಕೆ ರಿಫ್ಲೆಕ್ಸ್ ಪಾಯಿಂಟ್ ಎಲ್ಲಿದೆ ಅಂತಂದರೆ ನಮ್ಮ ದೇಹದ ಹೆಬ್ಬೆರಳು. ಹೆಬ್ಬೆರಳು ಏನು ಮಾಡುತ್ತೆ, ಹೀಗೆ ಇಟ್ಕೊಂಡಾಗ ಎರಡು ಬೆರಳುಗಳು ಕಾಲುಗಳು, ಇವೆರಡು ಕೈ, ಇದು ಹೊಟ್ಟೆ, ಇದು ಬೆನ್ನು ಮತ್ತು ತಲೆ, ಇದೆಲ್ಲ ಗೊತ್ತಿದೆ. ಆಕ್ಯುಪಂಚರು, ಆಕ್ಯುಪ್ರೆಷರಲ್ಲಿ, ಸುಜೋಕ್ ಥೆರಪಿಗಳಲ್ಲಿ ನೀವು ಕೇಳಿದ್ದೀರ. ಈಗ ನಿಮಗೆ ಸೈನೈಟಿಸ್ ಪ್ರಾಬ್ಲಮ್ ಬಂದಿರೋದೆಲ್ಲೋ ತಲೆಯ ಭಾಗದಲ್ಲಿ. ಹಿಂದೆ ನಾವೇನು ಮಾಡ್ತಾಯಿದ್ವು, ಹೆಬ್ಬೆರಳಲ್ಲಿ ಎರಡು ಕಣ್ಣು, ಮೂಗು, ಬಾಯಿ ಇಟ್ಕೊಂಡು ಈಗ ಆಟಗಳು ಆಡ್ತಾಯಿದ್ವು. ಅದೇ ಕಲ್ಪನೆಯಲ್ಲಿ ನಿಮಗೆ ಮೂಗಿಗೆ ತೊಂದರೆ ಇದೆ ಅಲ್ವಾ, ಆ ಸೈನೈಟಿಸ್ ಜಾಗದಲ್ಲಿ, ಮೂಗಿನ ಜಾಗದಲ್ಲಿ ಮೂರು ಥರ ಟ್ರೀಟ್ ಮಾಡ್ಬೋದು. ಒಂದು ಕಲರ್ ಥೆರಪಿ, ಕಪ್ಪು ಬಣ್ಣವನ್ನು ಹಾಕೋದ್ರಿಂದ ಆ ದೋಷ ಕಡಿಮೆ ಆಗುತ್ತೆ. ಅಥವಾ ಒಂದು ನೀಡಲ್ ತಗೊಂಡು ಆ ಜಾಗದಲ್ಲಿ ಒಂದು 30 ಸತಿ ಪ್ರೆಸ್ ಮಾಡಿ ಬಿಡಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ಒಂದು 3-4 ದಿವಸ ಮಾಡೋಷ್ಟರೊಳಗೆ ನಿಮ್ಮ ಆ ತೊಂದರೆ ನಿವಾರಣೆ ಆಗುತ್ತೆ. ಜೊತೆಗೆ ವೈಬ್ರೇಷನ್, ಇದು ಫಿಸಿಕಲ್ ಬಾಡಿಗಾಯಿತು. ಜೊತೆಗೆ ವೈಬ್ರೇಷನ್ ಥೆರಪಿ ಏನು ಕೊಡ್ತೀರಾ, ಮೂಗಿಗೆ ಸಂಬಂಧಪಟ್ಟಂತಹ ಚಕ್ರಗಳು ನಮ್ಮ ದೇಹದಲ್ಲಿ ಯಾವುದಿದೆ, ಆಜ್ಞಾ ಚಕ್ರ ಇದೆ, ಆಮೇಲೆ ವಿಶುದ್ಧ ಚಕ್ರ ಇದೆ. ಯಾವಾಗ ನೀವು ಆಜ್ಞಾ ಚಕ್ರ ಆಮೇಲೆ ವಿಶುದ್ಧ ಚಕ್ರಕ್ಕೆ ನೀವು ಎನರ್ಜಿ ಕೊಡ್ತೀರಾ, ರೇಖಿ ಕಲ್ತ್ಕೊಂಡಿರಬೇಕು. ರೇಖಿ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಆ ಮೂಗು ಕಟ್ಟೋದು, ಕಣ್ಣಿನ ಕೆಳಗೆ ಊತ, ತಲೆನೋವು ಎಲ್ಲ ಕಡಿಮೆ ಆಗುತ್ತೆ. ರೇಖಿ ಬರಲ್ಲ ಅಂತಂದರೂ ಕೂಡ ಆ ಜಾಗದಲ್ಲಿ ಎರಡು ಕೈಗಳಲ್ಲಿ ಮನಾ ಫೋರ್ಸ್ ಅಂತ ನಾನು ಕೆಲವೊಂದು ಉಪಯೋಗ ಹೇಳ್ತಿರ್ತೇನೆ. ಈಗ ಅಂದ್ಕೊಂಡಾಗ ಬಿಸಿ ಮಾಡ್ಕೊಂಡಾಗ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆ ಎನರ್ಜಿನ ಸುಮ್ಮನೆ ಕೈ ಮುಂದೆ ಇದ್ದು ತಲೆಯ ಮುಂದೆ 2 ಇಂಚು ದೂರದಲ್ಲಿ ಇಟ್ಕೊಂಡು ಆ ಸೈನೈಟಿಸ್ ಜಾಗದಲ್ಲಿ ಆ ಎನರ್ಜಿ ಹೋಗ್ತಾ ಇದೆ ಅಂತ ಕಲ್ಪನೆ ಮಾಡಿಕೊಂಡ್ರು ಕೂಡ ನಿಮ್ಮ ಸೈನೈಟಿಸ್ ಔಷಧಿ ರಹಿತವಾಗಿ ಗುಣ ಮಾಡ್ಬೋದು ಬಂಧುಗಳೇ. ಹಾಗೆ ನಿದ್ರೆ ಬರ್ತಿರಲ್ಲ. ಎಷ್ಟೋ ಜನ ಹೇಳ್ತಾ ಇದ್ದೀವಿ ಇನ್ಸೋಮ್ನಿಯಾ. ಕೆಲವರು ಹೇಳ್ತಾರೆ ಯೋಚನೆ ಬರೋದ್ರಿಂದ ನಿದ್ದೆ ಬರೋದಿಲ್ಲ. ಇರ್ಬೋದು, ಕಾರಣ ಏನೇ ಇರ್ಬೋದು, ಆದರೆ ಪರಿಹಾರ ಒಂದೇ, ಸಿಂಪಲ್.
ಸಾಮಾನ್ಯವಾಗಿ ನಿದ್ದೆ ಬರದೇ ಇರಬೇಕಾದ್ರು ಕಣ್ಣುಗಳಲ್ಲಿ ತೊಂದರೆ ಇದೆ. ಅದರ ರಿಫ್ಲೆಕ್ಸ್ ಪಾಯಿಂಟು ಉಗುರಿನ ಕೆಳಭಾಗದಲ್ಲಿ ಒಂದು ಕಪ್ಪು ಬಣ್ಣ, ನಿಮ್ಮ ಸ್ಕೆಚ್ ಪೆನ್ ಇರುತ್ತೆ, ಮಕ್ಕಳು ಸ್ಕೂಲ್ಗೆ ತೊಗೊಂಡೋಗ್ತಾರಲ್ಲ, ಅದರಲ್ಲಿ ಬ್ರಷ್ ಪೆನ್ ಅಂತ ಕಾಣುತ್ತೆ, ತುದಿ ಬ್ರಷ್ ಥರ ಇರುತ್ತೆ. ಅದರಲ್ಲಿ ಕಪ್ಪು ಬಣ್ಣವನ್ನು ತೊಗೊಂಡು ನೀವು ಬಲಗೈ ಹೆಬ್ಬೆರಳು ಮತ್ತು ಎಡಗೈ ಹೆಬ್ಬೆರಳಿಗೆ ಕಪ್ಪು ಬಣ್ಣವನ್ನು ಹಾಕಿದಾಗ ನೋಡಿ ಮಿರಾಕಲ್ಲು, ಅಷ್ಟು ಗಾಢವಾದ ನಿದ್ದೆ ಬರುತ್ತೆ ನಿಮಗೆ. ಇದರ ಬಗ್ಗೆ ಇನ್ನು ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ, ಮಾಡಿ. ಎಷ್ಟು ಸುಲಭವಾಗಿರುವಂತಹ ವಿದ್ಯೆ ಇರುವ ನಮ್ಮ ಕೈನಲ್ಲಿರುವಾಗ ಸಿಕ್ಕಾಪಟ್ಟೆ ಮಾತ್ರೆ, ಔಷಧಿ, ಇಂಜೆಕ್ಷನ್ಗೆ ಹೋಗಿ ಸೈಡ್ ಎಫೆಕ್ಟ್ಗಳನ್ನ ಮಾಡ್ಕೋಬೇಡಿ. ಅನಿವಾರ್ಯವಾದಾಗ ಮಾತ್ರ ಅಲ್ಲಿಗೆ ಹೋಗಿ. ಇವಾಗ ತುಂಬ ದೊಡ್ಡ ಕಾಯಿಲೆ ಏನಪ್ಪ ಅಂದರೆ ಪಾರ್ಕಿನ್ಸನ್. ಕೋಲ್ಡ್ ಏನೋ ಸಣ್ಣ ಪುಟ್ಟದು ಅಂತ ಬಿಟ್ಟಿರಿ. ಪಾರ್ಕಿನ್ಸನ್ ಕೇಳಿದ್ರೆ ಭಯ ಆಗುತ್ತೆ, ನೋಡೋಕ್ಕೂ ಕೂಡ ಹಿಂಸೆ ಆಗುತ್ತೆ. ಆದರೆ ಅದನ್ನು ಕೂಡ ನಾವು ವೈಬ್ರೇಷನ್ ಥೆರಪಿಗಳಲ್ಲಿ ಗುಣಪಡಿಸ್ಬೋದು ಬಂಧುಗಳೇ. ಸಾಮಾನ್ಯವಾಗಿ ಪಾರ್ಕಿನ್ಸನ್ಸ್ ಯಾತಕ್ಕೆ ನಮ್ಮ ಕಂಟ್ರೋಲ್ ತಪ್ಪಿ ಕೈಕಾಲುಗಳು ನಡುಗ್ತಾ ಇರುತ್ತೆ ಅಂದರೆ ಮನುಷ್ಯನ ಕಂಟ್ರೋಲ್ ಮಾಡುವಂತಹ ಅಂಗ ಯಾವುದು? ಮೆದುಳು. ಅಂದರೆ ನಮ್ಮ ಬ್ರೈನ್, ಕೈಕಾಲುಗಳು ಮತ್ತು ಕತ್ತು. ನೋಡಿ, ಈ ಹೇಳಿದ ಮೇಲೆ ವಿಶ್ಲೇಷಣೆ ಮಾಡಿದಾಗ ಎಷ್ಟು ಸುಲಭ ಅನಿಸುತ್ತೆ. ನಿಮ್ಮ ಕೈನಲ್ಲಿರುವಂತಹ ಮೆದುಳಿನ ಪಾಯಿಂಟು, ಕೈಕಾಲುಗಳು ಮತ್ತು ಕತ್ತಿನ ಪಾಯಿಂಟ್ಗಳಿಗೆ ಒಂದು ನೀಡಲ್ ತಗೊಳ್ಳಿ, ಅದಕ್ಕೆ ಜಿಮ್ಮಿ ಅಂತ ಹೇಳ್ತಾರೆ. ಅದೆಲ್ಲ ಪಾಯಿಂಟ್ಗಳನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ವಿದ್ಯುತ್ ಅಥವಾ ಒಂದು ಶಕ್ತಿ ಪ್ರವಹಿಸಿ ಆ ಪಾರ್ಕಿನ್ಸನ್ ತೊಂದರೆ ಕಡಿಮೆ ಆಗ್ತಾ ಹೋಗುತ್ತೆ. ಮೆದುಳು, ಕೈಕಾಲು ಮತ್ತು ಬಂದಾಗ ಏನಾಗುತ್ತೆ ಅಂತಂದರೆ ನಮ್ಮ ಮೂಲಾಧಾರ ಚಕ್ರ, ಬೆನ್ನಿನ ಹುರಿಯ ಕೆಳಭಾಗದಲ್ಲಿ ಇರುವಂತಹ ಮೂಲಾಧಾರ ಚಕ್ರ ಮತ್ತು ಆಜ್ಞಾ ಚಕ್ರ, ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡನ್ನೂ ಕೂಡ ಎನರ್ಜೈಸ್ ಮಾಡಿದಾಗ ಅದು ಕಲ್ತ್ಕೋಬೇಕು. ಯಾಕಂದರೆ ಎಲ್ಲವನ್ನೂ ಕೂಡ ನಾವು ಒಂದೇ ನಿಮಿಷ ಎಲ್ಲ ಹೇಳೋಕ್ಕಾಗೋದಿಲ್ಲ. ಅದನ್ನು ಮಾಡಿದಾಗ ಅದು ಗುಣ ಆಗುತ್ತೆ. ಹೇರ್ ಲಾಸ್, ಎಷ್ಟೋ ಜನಕ್ಕೆ ತಲೆ ಕೂದಲು ಉದುರ್ತಾ ಇರುತ್ತೆ. ಆಗ ನಮಗೇನಾಗ್ತದೆ, ದೇಹದಲ್ಲಿ ಫೈರ್ ಎಲಿಮೆಂಟ್ ಜಾಸ್ತಿಯಾಗಿ ಅದಾಗ್ತಾ ಇರುತ್ತೆ. ನಿಮ್ಮ ಬಲಗೈಯಲ್ಲಿ ಒಂದು ತೋರ್ಬೆರಳಿನ ಒಂದು ಪಾಯಿಂಟ್ ಇದೆ, ಅಲ್ಲಿ ಆ್ಯಕ್ಟಿವೇಟ್ ಮಾಡಿದಾಗ, ಮತ್ತು ಕಿಡ್ನಿ ಮೆರಿಡಿಯನ್ ಅಂತ ಇದೆ ಆ ಬೆರಳಲ್ಲಿ, ಅದನ್ನು ಆ್ಯಕ್ಟಿವೇಟ್ ಮಾಡಿದಾಗ ಹೇರ್ ಲಾಸ್ ಆಗುತ್ತೆ. ಕಣ್ಣಿನ ಪೊರೆ ಪ್ರಾರಂಭಿಕದಲ್ಲಿದ್ದಾಗ ಏನಾಗುತ್ತೆ ಅಂದರೆ ಹೆಬ್ಬೆರಳಲ್ಲಿ ಕಣ್ಣಿನ ಜಾಗಕ್ಕೆ ಕಪ್ಪು ಬಣ್ಣವನ್ನು ಹಾಕಿ ನೀಡ್ಲಿಂಗಿಂದ ಪ್ರೆಸ್ ಮಾಡ್ತಾ ಬನ್ನಿ, ಕಣ್ಣಿನ ಪೊರೆ ಕಡಿಮೆ ಆಗುತ್ತೆ. ಪಾದದ ಉರಿಗೆ, ಇವ ಎರಡು ಕಾಲು ಕೂಡ ಪಾದ ಅಂತ ಹೇಳಿದೆ, ಇವೆರಡು ಪಾದ, ಆ ಜಾಗಕ್ಕೆ ಹಸಿರು ಬಣ್ಣವನ್ನು ಹಾಕೋದ್ರಿಂದ ಅಂಗಾಲು ಉರಿ ಕಡಿಮೆ ಆಗುತ್ತೆ. ನಾವು ಇದು ತರಗತಿ ಅಲ್ಲ, ಹಾಗಾಗಿ ಒಂದೊಂದು ಕೂಡ ನಿಮಗೆ ಪಾಯಿಂಟ್ ಮಾಡಿ ತೋರಿಸ್ತಾ ಇಲ್ಲ. ನಮ್ಮ ಉದ್ದೇಶ ಇದರಿಂದ ಸಾಧ್ಯ ಇದೆ ಅಂತ ನಿಮಗೆ ವಿಷಯವನ್ನು ತಲುಪಿಸುವುದು ಮಾತ್ರ. ಇದನ್ನೇ ನೋಡಿಕೊಂಡು ನೀವು ಗೈಡ್ ಥರ ಮಾಡಬೇಕಾಗಿಲ್ಲ. ಇದು ಪುಸ್ತಕಗಳಿವೆ, ಸಾಧಕರಿದ್ದಾರೆ, ಅವರ ಟ್ರೈನಿಂಗ್ ತಗೊಳ್ಳಿ, ಕಲ್ತ್ಕೊಳ್ಳಿ, ಮಾಡಿ. ನಮ್ಮ ಉದ್ದೇಶ ಈ ರೇಖಿ ಮತ್ತು ಈ ಆಕ್ಯುಪ್ರೆಷರ್ ಪಾಯಿಂಟು, ಸುಜೋಕ್ ಥೆರಪಿ ಎರಡನ್ನೂ ಉಪಯೋಗಿಸ್ಕೊಂಡಾಗ ಔಷಧಿ ರಹಿತ ಚಿಕಿತ್ಸೆಯನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು ಬಂಧುಗಳೇ.
ಎಷ್ಟು ಚೆನ್ನಾಗಿದೆ ಅಲ್ವಾ? ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಹೋಗ್ತೀರಾ, ಎಲ್ಲ ವೈಬ್ರೇಷನಲ್ ಥೆರಪಿನೇ. ಯಾವ ಮನುಷ್ಯ ಕೆಲವರು ಹೇಳ್ತಾ ಇದ್ರು, ಓ ನಾಳೆ ಪ್ರಳಯ ಆಗಿಬಿಡುತ್ತೆ ಹಾಗೆ ಹೇಗೆ ಅಂತ. ಅಂತಹ ಒಂದು ಅನುಮಾನ ಯಾರಿಗೂ ಬೇಕಿಲ್ಲ, ಯಾಕೆ ನಮಗೂ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತಂದ್ಬಿಟ್ಟು. ಬರೀ ವೈಜ್ಞಾನಿಕ ಹಿನ್ನೆಲೆ ಏನು ಕಾಣಿಸ್ತಾ ಇಲ್ಲ. ಆದರೂ ಕೂಡ ಮುಂಬರುವ ದಿನಗಳಲ್ಲಿ ಯಾವ ವ್ಯಕ್ತಿ ಈ ಎನರ್ಜಿಯನ್ನು ಕರಗತ ಮಾಡಿಕೊಂಡು ಹೀಲ್ ಮಾಡ್ಕೋತಾನೆ, ಅವನ ಆರೋಗ್ಯ ವೃದ್ಧಿಸ್ತಾ ಹೋಗ್ತಿರುತ್ತೆ, ಸಮೃದ್ಧಿ ಆಗ್ತಾ ಹೋಗ್ತಿರುತ್ತೆ. ಇನ್ನು ಮೇಲಿನ ಪ್ರಪಂಚ ಪ್ರಾಣಶಕ್ತಿಯ ಮೇಲೇ ಅವಲಂಬಿತವಾಗಿರುತ್ತೆ. ಹಾಗಾಗಿ ನಾವು ಬುದ್ಧಿವಂತರು, ಆ ಮುಂದಿನ ಪ್ರಾಣಶಕ್ತಿ ಮುಂದೆ ಬರೋಕ್ಕೆ ನಾವು ಅಲ್ಲಿ ಸ್ಪೆಷಲೈಸ್ ಆಗಬೇಕು ಅಂತಂದರೆ ಈಗಲಿಂದನೇ ಅದರ ಪ್ರಾರಂಭಿಕ ಅದರ ಬಗ್ಗೆ ಜ್ಞಾನವನ್ನು ಬೆಳೆಸ್ಕೋಬೇಕು. ಎಲ್ಲಿ ತರಗತಿಗಳು ನಡೀಲಿ, ಎಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳು ಸಿಗಲಿ, ಅದನ್ನು ಓದಿ ಜ್ಞಾನವನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ. ಈಗಂತೂ ಜ್ಞಾನವನ್ನು ಪಸರಿಸುವುದಕ್ಕೆ ಬೇಕಾದಷ್ಟು ಆಯಾಮಗಳಿದೆ, ಟ್ಯೂಬ್ಗಳಿದೆ, TVಗಳಿದೆ, ಆಮೇಲೆ ಕೆಲವೊಂದು ಮ್ಯಾಗ್ಝಿನ್ಗಳು ಬರ್ತಾಯಿದೆ, ಬೇರೆ ಬೇರೆ ತಂತ್ರ ಎಲ್ಲವೂ ಹೇಳ್ಕೊಡ್ತಾ ಇದ್ದಾರೆ, ಗುರುಗಳಿದ್ದಾರೆ, ಕಲ್ತ್ಕೊಂಡವರಿದ್ದಾರೆ. ಅದರಲ್ಲಿ ಸರಿಯಾದ ಮಾರ್ಗದರ್ಶನವನ್ನು ತಿಳ್ಕೊಂಡು ನೀವು ಮಾಡಿದಾಗ ಏನಾಗುತ್ತೆ ಅಂದರೆ, ಈ ವೈಬ್ರೇಷನ್ ಪ್ಲಸ್ ಪ್ರಾಣಶಕ್ತಿ ಹರಿವು ಅವೆರಡನ್ನೂ ಕೂಡ ಕಂಟ್ರೋಲ್ ಮಾಡೋದ್ರಿಂದ ಇಡೀ ನಿಮ್ಮ ಆರೋಗ್ಯವನ್ನು ಔಷಧಿ ರಹಿತವಾಗಿ ನೀವು ಟ್ರೀಟ್ ಮಾಡ್ಕೋಬೋದು. ಹಿಂದೆ ಒಂದು ಕಾಲ ಇತ್ತು, ಮೈಗ್ರೇನ್ ಅಥವಾ ಯಾವ್ದಾದ್ರು ತೊಂದರೆ ಬಂದ್ಬಿಡ್ತು ಅಂತಂದರೆ ಮನುಷ್ಯ ಒದ್ದಾಡ್ಬಿಡೋನು, ಓ ಮುಗೀತು ನನ್ನ ಲೈಫಲ್ಲಿ, ಇನ್ನೇನು ಮಾಡೋಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ತೊಂದರೆ ಪಡ್ತಿದ್ದಂತಹ ದಿನಗಳಿತ್ತು ಬಂಧುಗಳೇ. ಆದರೆ ಕಾಲ ಬದಲಾವಣೆ ಆದ ಹಾಗೆ ನಾವು ಕೂಡ ಬದಲಾವಣೆ ಆಗಬೇಕು, ಹೊಸ ಹೊಸ ವಿಷಯಗಳನ್ನು ಗ್ರಹಿಸ್ತಾ ಇರಬೇಕು. ಯಾವುದು ವಿಜ್ಞಾನ ಅನ್ನೋದು ನಿಂತ ನೀರಲ್ಲ, ಅದು ಪ್ರತಿ ಕ್ಷಣವೂ ಕೂಡ ಅದು ಹೊಸದಾಗಿ ಹೊಸತನವನ್ನು ತೋರಿಸ್ತಾ ಹೋಗ್ತಿರುತ್ತೆ. ಯಾವಾಗ ವಿಜ್ಞಾನ ನಿಂತ ನೀರಲ್ಲ ಅಂತ ಗೊತ್ತಾಯಿತೋ, ಬರೀ ಒಂದು ನಂಬಿಕೆಯ ಮೇಲೆ ಬರೀ ಹಳೆಯದನ್ನೇ ಮಾಡ್ತಾ ಕೂತ್ಕೋಬಾರ್ದು. ಇವಾಗ ಬರೀ ಜ್ವರ ಬಂದರೆ ಡೋಲೋ 650 ಅಥವಾ ಕ್ರೋಸಿನ್ ತೊಗೊಳ್ಳೋದೇ ಒಂದು ಕಾಲ ಇತ್ತು. ಈಗ ಕಾಲ ಬದಲಾವಣೆ ಆಗ್ತಾಗಿದೆ. ಬೇರೆ ಬೇರೆ ಕಲರ್ ಥೆರಪಿ ಇರ್ಬೋದು, ರೇಖಿ ಇರ್ಬೋದು, ಪ್ರಾಣಿಕಲ್ ಇರ್ಬೋದು, ಆಮೇಲೆ ವಿವಿಧ ಆಯಾಮಗಳಿದೆ ಈಗಂತೂ. ಎಲ್ಲವನ್ನು ಕೂಡ ನಾವು ನಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನಾವು ಅಳವಡಿಸಿಕೊಂಡಾಗ ನಮ್ಮ ಆರೋಗ್ಯ ಉತ್ತಮ ಮಟ್ಟಕ್ಕಾಗುತ್ತೆ. ಆಮೇಲೆ 10 ಜನಕ್ಕೆ ಆಗಬೇಕಾಗಿರೋದು ಎಲ್ಲರಿಗೂ ಆಗಬೇಕು ಅಂತ ಏನೂ ಇಲ್ಲ. 10 ಜನಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ 5 ಜನಕ್ಕೆ ಆಗ್ಬೋದು, 5 ಜನಕ್ಕೆ ಆಗದೇ ಇರ್ಬೋದು. ಕಾರಣ ಅವರವರ ದೇಹದ ಸಾಂದ್ರತೆ, ಅವರ ದೇಹದ ಒಂದು ರಿಸೀವಿಂಗ್ ಕೆಪಾಸಿಟಿ ಮೇಲೆ ಅವೆಲ್ಲ ಡಿಪೆಂಡ್ ಆಗುತ್ತೆ ಬಂಧುಗಳೇ. ಒಂದು ಬಕೆಟಷ್ಟು ಟಾನಿಕನ್ನು ಒಂದು ವ್ಯಕ್ತಿಗೆ ಕೊಟ್ಟರೂ ಕೂಡ ಅವನಲ್ಲಿ ಅದನ್ನು ಹೀರ್ಕೊಳ್ಳೋ ಗುಣನೇ ಇಲ್ಲದೆ ಹೋದರೆ ದೇಹಕ್ಕೆ ಒಂದು ಮಿಲಿಮೀಟ್ರ್ ಕೂಡ ಅವನಿಗೆ ಹೆಲ್ಪ್ ಆಗೋದಿಲ್ಲ. ಹಾಗಾಗಿ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನೀವು ಏನು ಗಮನಿಸಬೇಕು ಅಂತಂದರೆ, ಒಬ್ಬ ಮನುಷ್ಯ ಸದೃಢವಾಗಿರಬೇಕು ಅಂತಂದರೆ ಬರೀ ಆರೋಗ್ಯದ ವಿಷಯ ತಿಳ್ಕೊಂಡ್ರೆ ಸಾಲದು, ಆಧ್ಯಾತ್ಮಿಕಕ್ಕೂ ಕೂಡ ಇರಬೇಕು. ಯಾವಾಗ ಫಿಲಾಸಾಫಿಕಲ್ ಆ್ಯಂಡ್ ಸೈಂಟಿಫಿಕ್ ಎರಡನ್ನೂ ಮರ್ಜ್ ಮಾಡ್ತಾನೆ, ಸೇರ್ತಾನೆ, ಆವಾಗ ಮಾತ್ರ ಅವನ ಮನುಷ್ಯ ಆರೋಗ್ಯವಾಗಿರ್ತಾನೆ. ಬರೀ ಆರೋಗ್ಯನೇ ನೋಡ್ತಾ ಕೂತ್ಕೊಂಡ್ರೆ ಆಧ್ಯಾತ್ಮಿಕ ಝೀರೋ ಆದರೆ ಅವನು ಕೊನೆಗೆ ಅಂತಿಮಿಕ ಝೀರೋನೇ ಆಗ್ತಾನೆ. ಅಥವಾ ಬರೀ ಆಧ್ಯಾತ್ಮಿಕನೇ ನೋಡ್ತಾ ಕೂತ್ಬಿಟ್ಟು ಆರೋಗ್ಯವನ್ನು ಗಮನವನ್ನು ಬಿಟ್ಟರೆ ಅವನು ಧೂಳಲ್ಲಿ ಧೂಳಾಗಿ ಹೋಗ್ತಾನೆ. ಹಾಗಾಗಿ ಇದರ ಒಂದು ಅರ್ಥ ಏನು ಅಂತಂದರೆ, ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ 50-50% ಯಾವ ವ್ಯಕ್ತಿ ಆಚರಿಸ್ತಾನೋ, ಖಂಡಿತ ಅವನು ಆರೋಗ್ಯವಾಗಿ ಸುದೃಢವಾಗಿರ್ತಾನೆ ಮತ್ತು ಆಧ್ಯಾತ್ಮಿಕವಾಗಿ ಕೂಡ ಒಂದು ನೆಲೆಗಟ್ಟನ್ನು ತಲುಪ್ತಾನೆ. ಅವನ ಜೀವನ ಸುಖಕರವಾಗಿರುತ್ತೆ. ತುಂಬ ಮೇಲಿಂದ ಬಿದ್ದರೆ ಪೆಟ್ಟಾಗುತ್ತೆ, ಆದರೆ ಕೆಳಗಿಂದ ಬಿದ್ದಾಗ ಹೆಚ್ಚಿಗೆ ಪೆಟ್ಟಾಗೋದಿಲ್ಲ. ಹಾಗಾಗಿ ಮನಸ್ಸು ಸಮತೋಲನದಲ್ಲಿದ್ದಾಗ ನಮಗೆ ದೇಹದಲ್ಲಿ ನೋವುಗಳು, ಕಷ್ಟಗಳು ಹೆಚ್ಚಾಗಿ ಗೊತ್ತಾಗೋದಿಲ್ಲ. ಇಷ್ಟೆಲ್ಲ ಅನುಕೂಲಗಳು ಗೊತ್ತಿದ್ದರೂ ಕೂಡ ನಾವು ಯಾಕೆ ಮಾಡ್ತಾಯಿಲ್ಲ ಅಂದರೆ ನಮ್ಮ ಸೋಂಬೇರಿತನ. ಹಾಗಾಗಿ ಇವತ್ತೇ ಮೈ ಕೊಡವಿ ಎದ್ದೇಳೋಣ, ಏಳು ಎದ್ದೇಳು ಅಂತ ಹೇಳ್ತಾರಲ್ಲ, ಹಾಗೆ ಎದ್ದು ನಾವು ಒಂದು ಮಾಡರ್ನ್ ಥೆರಪಿ ಏನಿದೆಯಲ್ಲ, ವೈಬ್ರೇಷನ್ ಥೆರಪಿ, ಅದರ ಕಡೆ ಗಮನ ಕೊಡೋಣ. ಮುಂದಿನ ಬರುವ ದಿನಗಳ ಆಯಾಮಗಳಲ್ಲಿ ಇದು ಬಹಳ ಮುಖ್ಯದ ಒಂದು ಮಜಲಿಗೆ ಬರುತ್ತೆ ಅಂತಂದ್ಬಿಟ್ಟು ಸಾರಾ ಸಗಟಾಗಿ ಹೇಳಬಹುದು. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದನ ಹೇಳ್ತಾ ಇದ್ದೇನೆ. ಈ ಒಂದು ವೇದಿಕೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಲವು ಅನುಮಾನಗಳಿಗೆ ಉತ್ತರವನ್ನು ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಒಂದು ತಿಳುವಳಿಕೆಯ ಹರಿವನ್ನು ಬೇರೆ ಕಡೆ ತಗೊಂಡು ಹೋಗಲಿ, ಒಂದು ಒಳ್ಳೆಯ ಕಡೆ, ಧನಾತ್ಮಕ ಕಡೆ ತೊಗೊಂಡು ಹೋಗಲಿ ಅಂತ ಆ ಒಂದು ಕಾಸ್ಮಿಕ್ ಎನರ್ಜಿಯನ್ನು ನಾನು ಆಶಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.